ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಲಾಸ್ಟ್ ಟೈಮು ನಾನು ಒಂದು ವಿಡಿಯೋ ಹಾಕಿದ್ದೆ ಸೇವಂತಿಗೆ ಮೇಳ ಅಂತ ಅಂದ್ಬಿಟ್ಟು. ನಾನು ಅದು ಆ ನರ್ಸರಿಗೇ ಬಂದಿದ್ದೀನಿ ಇವತ್ತು. ಅಲ್ಲಿ ನೋಡಿ, ಈ ಸೈಡು ಈ ಸೇವಂತಿಗೆ ಗಿಡ ಇದ್ದಿದ್ದು ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಈ ಸೈಡಲ್ಲಿ ಫುಲ್ಲು ತೆಗೆದುಬಿಟ್ಟಿದ್ದಾರೆ ನೋಡಿ, ಅಲ್ಲಿ ಯಾವುದೇ ಥರ ಸೇವಂತಿಗೆ ಗಿಡ ಇಲ್ಲ. ಇನ್ನು ಪಕ್ಕದಲ್ಲಿ ಹಾಕಿದ್ದಾರೆ, ಅದಿನ್ನೂ ಹೂ ಬಿಟ್ಟಿಲ್ಲ. ಇಲ್ಲಿ ಅದು ಗಿಡ ಅವ್ರು ತೆಗೆದ್ರೂ ಇನ್ನೂ ಸಣ್ಣ ಸಣ್ಣ ಗಿಡ ಎಲ್ಲ ಇತ್ತು. ಆ ಗಿಡಗಳನ್ನ ನಾನು ನನ್ನ ಫ್ರೆಂಡೆಲ್ಲನೂ ತಗೋತಾ ಇದ್ವಿ. ಅಂದರೆ ನೋಡಿ, ಈ ಪಕ್ಕದಲ್ಲೂ ಹಾಕಿದ್ದಾರೆ, ಇನ್ನೂ ಅದು ಹೂವೆಲ್ಲ ಬಿಟ್ಟಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ಇದು ಹೈಬ್ರಿಡ್ಡು ಇರುತ್ತೆ ಮತ್ತು ನಾಟಿನೂ ಇರುತ್ತೆ. ಈಗ ಹೈಬ್ರಿಡ್ ಆದರೆ ಒಂದು ಸರಿ ಅವರು ತೆಗೆದುಬಿಟ್ರೆ ಮತ್ತೆ ಅದು ಚಿಗುರು ಬರೋದೇ ಇಲ್ಲ ಅಲ್ವಾ. ನಾವೊಂದು ಸೈಡಲ್ಲಿ ಅದು ಗಿಡ ಎಲ್ಲ ತೆಗೆದುಬಿಟ್ಟಿದ್ದಾರೆ ಅಂತ ತೋರಿಸಿದ್ದೀನಿ ನೋಡಿ. ಆ ಸೈಡಲ್ಲಿ ಇನ್ನೂ ಸಣ್ಣ ಸಣ್ಣ ಸಸಿಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಹಂಗಾಗಿ ನಾವು ಆ ಗಿಡನೂ ತಗೊತಾ ಇದ್ವಿ. ಸುಮಾರು ಗಿಡಗಳೆಲ್ಲ ತಗೊಂಡ್ವಿ. ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ವಿ. ಫ್ರೆಂಡು ಹೌದು ಮತ್ತು ಸಬ್ಸ್ಕ್ರೈಬರು ಹೌದು. ಅವ್ರ ಮನೆಗೆ ಹೋಗಿದ್ವಿ, ನಳಿನಾ ಅಂತ ಅವರು. ಅಲ್ಲಿ ಅವ್ರ ಮನೆಗೆ ಹೋಗಿದ್ವಲ್ಲ, ಹಂಗೇನೆ ಈ ನರ್ಸರಿಗೂ ಹೋಗಿದ್ವಿ. ಹಾಗಾಗಿ ತುಂಬ ಚೆನ್ನಾಗಿದೆ ಈ ನರ್ಸರಿ ಅಂತೂ. ಇದಕ್ಕೆ ಹೆಸರು ಏನು ಇಟ್ಟಿಲ್ಲ ಅವರು. ಅದೇ ಫ್ಲವರ್ ಶೋಗೆ ಆ ಥರದಕ್ಕೆಲ್ಲ ಕೊಡ್ತಾರೆ ಮತ್ತು ಡೆಕೋರೇಷನ್ಗೆಲ್ಲ ಕೊಡ್ತಾರೆ ಅನಿಸುತ್ತೆ ಹೂವನ್ನ. ಹಾಗಾಗಿ ಅವರು ಯಾವುದೇ ರೀತಿ ಸಸಿಗಳನ್ನೆಲ್ಲ ಮಾರೋದಿಲ್ಲ. ನನಗಂತೂ ಆ ಸಸಿಗಳನ್ನೆಲ್ಲನೂ ತಗೊಂಡಿದ್ದು ತುಂಬಾ ಖುಷಿ ಆಯಿತು. ಸಸಿಗಳು ಅಂದರೆ ನರ್ಸರಿಯಿಂದ ಕೊಡಲ್ಲ ಅವರು, ಅದೇ ಅದನ್ನೆಲ್ಲ ಕ್ಲೀನ್ ಮಾಡಿದರು ಅಂತ ಹೇಳಿದ್ನಲ್ಲ, ಅಲ್ಲಿ ಎಲ್ಲ ಸಸಿಗಳು ಬರ್ತಾಯಿತ್ತು. ಎಷ್ಟು ಚೆನ್ನಾಗಿ ಸಸಿಗಳು ಬರ್ತಾಯಿತ್ತು ಅಂದರೆ ತುಂಬ ಚೆನ್ನಾಗಿ ಸಸಿಗಳೆಲ್ಲ ಬರ್ತಾಯಿತ್ತು. ಅದನ್ನೆಲ್ಲ ನಾವು ತಗೊಂಡ್ವಿ. ಮತ್ತು ನೆಕ್ಸ್ಟು ದುಡ್ಡು ಕೊಟ್ಟು ಸೇವಂತಿಗೆ ಸಸಿಗಳು ತರೋದೇ ಬೇಕಾಗಿರೋದಿಲ್ಲ, ಅಷ್ಟು ಚೆನ್ನಾಗೆ ಸಸಿಗಳೆಲ್ಲ ಸಿಕ್ಕಿದ್ವು ನಮಗೆ. ನಾನು, ನಮ್ಮ ಫ್ರೆಂಡು, ನಮ್ಮ ಫ್ರೆಂಡ್ ಮಗಳು ದೀಕ್ಷಾ, ನೀವು ನೋಡಿರ್ತೀರ ದೀಕ್ಷಾನ ನನ್ನ ವೀಡಿಯೋದಲ್ಲಿ. ನೋಡಿ ಅಲ್ಲೆಲ್ಲನೂ ಸಸಿಗಳನ್ನ ತೆಗಿತಾ ಇದ್ದೀವಿ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ, ನಾನು ಒಂದು ವೀಡಿಯೋ ಹಾಕಿದ್ದೆ ನೋಡಿ, ಕಲರ್ ಕಲರು ಸೇವಂತಿಗೆ ಮೇಳ ಅಂತವು. ನೋಡಿ ಕ್ಲೀನ್ ಮಾಡಿದ್ದಾರೆ, ಆದ್ರೂ ಸಸಿಗಳು ಚಿಗುರು ಬರ್ತಾ ಇದೆ ಅದರಲ್ಲಿ. ಆ ಚಿಗುರು ಬಂದಿರೋದನ್ನೇ ಸ್ವಲ್ಪ ದೊಡ್ಡ ದೊಡ್ಡದಾಗಿತ್ತು, ಅದನ್ನೇ ನಾನು ತೆಗಿತಾ ಇದ್ದೀವಿ. ಅವರು ತಗೊತಾ ಇದ್ದರು, ಅವ್ರಿಗೂ ಬೇಕಲ್ಲ ಅಂತ ಅಂದ್ಬಿಟ್ಟು ಅವರು ಎಷ್ಟು ಬೇಕಷ್ಟು ಅವರು ತೆಗಿತಾ ಇದ್ದರು. ನಮಗೂ ತೆಗೆದ್ವಿ, ಒಂದು 2 ಚೀಲದಷ್ಟು ತಗೊಂಬಂದ್ವೇನೋ, ಅಷ್ಟು ಚೆನ್ನಾಗಿತ್ತು ಸಸಿಗಳೆಲ್ಲ. ಹೂವೆಲ್ಲ ಇದೆಯೇನೋ ಅಂತ ಅಂದ್ಬಿಟ್ಟು ನೋಡೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಅವ್ರು ಹೇಳಿದ್ರು ನಳಿನ ಅವರು, ಇಲ್ಲ ಅಕ್ಕ ಹೂವೆಲ್ಲ ತೆಗೆದುಬಿಟ್ಟಿದ್ದಾರೆ. ಅಂದರೆ ಅವರು ಮನೆಯಿಂದ ಸ್ವಲ್ಪ ದೂರನೇ ಇರೋದು ಇದು ನರ್ಸರಿ. ನೋಡಿ ಹೂವೆಲ್ಲ ತೆಗೆದುಬಿಟ್ಟಿದ್ದಾರೆ ಮತ್ತು ಕ್ಲೀನು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಆದರೂ ನೋಡೋಣ ಅಂತ ಹೋದ್ವಿ. ಹೋಗಿದ್ದಕ್ಕೆ ನಮಗೇನು ಮೋಸ ಏನಿಲ್ಲ ನೋಡಿ, ಎಷ್ಟು ಸಣ್ಣ ಸಣ್ಣ ಸಸಿಗಳೆಲ್ಲ ಸಿಕ್ತು ನಮಗೆ. ನೋಡಿ ಅವರು ನಳಿನ ಅವರು ತೆಗಿತಿದ್ದಾರೆ, ನಾನು ತೆಗಿತಾ ಇದ್ದೀನಿ. ದೀಕ್ಷಾ ವೀಡಿಯೋ ಮಾಡ್ತಿದ್ದಾಳಲ್ಲಿ, ಕಾವಿನಿ ಕೊಡ್ತಾನೆ ಇಲ್ಲ ಫೋನು. ಇದು ದೀಕ್ಷಾನೇ ಕ್ಯಾಮ್ರಾಮ್ಯಾನ್ ಆಗಿದ್ದಾಳೆ ನೋಡಿ. ಅಲ್ಲಿ ಈಗ ಕಲರ್ ಕಲರ್ ಇದೆ. ನನಗಂತೂ ತುಂಬ ಸೇವಂತಿಗೆ ಗಿಡ ಎಲ್ಲ ಸಿಕ್ತು.
ಇನ್ನೂ ಸುಮಾರಿತ್ತು. ನಮಗೆ ಅಂದರೆ ಎಷ್ಟು ಬೇಕು ಅಷ್ಟು ಮಾತ್ರ ನಾವು ಗಿಡ ತಗೊಂಡ್ವಿ. ತಗೊಂಡು ನೋಡಿ ಅಲ್ಲೇ ಇನ್ನೂ ತಗೊಳ್ತಾನೆ ಇದ್ದೀವಿ. ನಮ್ಮನೆಯವರಂತೂ ಸಾಕು ಬನ್ನಿರಿ ಬನ್ನಿರಿ ಅಂತಲೇ ಇದ್ದರು. ಆದರೂ ಮನಸ್ಸೇ ಬರೋದಿಲ್ಲ ಹೋಗೋದಕ್ಕೆ. ಅದು ಚಿಕ್ಕ ಚಿಕ್ಕದು ಸಸಿಗಳಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಗ್ರೀನು, ಪರ್ಪಲ್ಲು ಮತ್ತು ಇದು ವೈಟಲ್ಲಿ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಸಸಿಗಳೆಲ್ಲ ಬಂದಿದೆ ನೋಡಿ. ಈ ಥರ ತೆಗಿತಾ ಇದ್ವಿ ನೋಡಿ. ಕಾವ್ಯನೂ ನೋಡಿ, ನಾನು ತೆಗೆದು ತೆಗೆದು ಕಾವ್ಯನ ಹತ್ರ ಕೊಟ್ಟಿದ್ದೆ, ಕಾವ್ಯ ಹಿಡ್ಕೊಂಡಿದ್ದಾಳೆ ನೋಡಿ. ಸುಮಾರು ತೊಗೊಂಡ್ವಿ, ಒಂದು ಚೀಲದಷ್ಟೇನೋ ಇತ್ತು. ನಾನು ಅದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ, ನಾನು ಅದು ಯಾವ ಥರ ರಿಪಾಟ್ ಮಾಡಿದ್ದೀನಿ ಅಂಥವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ಎಷ್ಟೊಂದಿದೆ, ನನಗಂತೂ ಮನಸ್ಸೇ ಬರ್ತಿರ್ಲಿಲ್ಲ ಮನೆಗೆ ಹೋಗೋದಕ್ಕೆ. ಇನ್ನೂ ತೆಗಿಯೋಣ ತೆಗಿಯೋಣ ಅನ್ನೋಷ್ಟು ಖುಷಿ ಆಗ್ತಿತ್ತು ನೋಡಿ. ಅಲ್ಲಿ ನೀವೇ ನೋಡ್ತಾ ಇರ್ಬೋದು ನೋಡಿ, ಅವರು ಕ್ಲೀನ್ ಮಾಡಿದ್ದಾರೆ, ಆದ್ರೂ ಎಷ್ಟು ದೊಡ್ಡ ದೊಡ್ಡದು ಚಿಗುರೆಲ್ಲ ಬಂದಿದೆ. ಈಗ ಮಾಮೂಲಿ ನಾವು ಸೇವಂತಿಗೆ ಗಿಡ ಹಾಕಿದಾಗ ಪಕ್ಕದಲ್ಲೆಲ್ಲ ಸಸಿಗಳು ಬಂದಿರುತ್ತೆ ನೋಡಿ, ಆ ಥರ ಬರ್ತಾ ಇದೆ ಅದರಲ್ಲಿ. ಅಂದರೂ ಅವರು ಕ್ಲೀನ್ ಮಾಡಿದ್ದಾರೆ, ಅಂದ್ರೂ ಬರ್ತಿದ್ದಾವೆ ನೋಡಿ. ನಾವೆಲ್ಲ ಆಯಿತು, ತಗೊಂಡಿದ್ದಾಯಿತು. ನಮ್ಮ ಯಜಮಾನ್ರು ಅಲ್ಲಿ ಚೀಲಗಳೆಲ್ಲ ಬಿಸಾಕಿದ್ರು, ಅವರು ಅದನ್ನು ತಗೊಬಂದು ಕೊಡ್ತಿದ್ರು, ಹಾಕೊಳ್ಳಿ ಇದರಲ್ಲಿ ಅಂತ ಅಂದ್ಬಿಟ್ಟು ನೋಡಿ. ಹಾಕ್ಕೊಂಡು ಎಲ್ಲನೂ ತಗೊಂಡು ಈ ಸೈಡ್ ಬಂದ್ವಿ. ಇನ್ನು ಈ ಸೈಡೆಲ್ಲ ಹಾಕಿದ್ದಾರೆ ಅವರು, ಬೀಜ ಹಾಕಿದ್ದಾರೆ ಅದು ಸೇವಂತಿಗೆದು ನೋಡಿ. ಇಲ್ಲಿ ಇನ್ನೂ ಚಿಕ್ಕ ಚಿಕ್ಕ ಸಸಿಗಳು, ಒಂದು ಸೈಡು ದೊಡ್ಡ ದೊಡ್ಡ ಸಸಿಗಳು ಬಂದಿದ್ದಾವೆ, ಇನ್ನೊಂದು ಸೈಡು ಚಿಕ್ಕ ಚಿಕ್ಕ ಸಸಿಗಳೆಲ್ಲ ಬಂದಿದ್ದಾವೆ. ಇವರು ನಳಿನ ಅವರಿಗೆ ಅವರು ಪರಿಚಯ ಅಂತೆ, ಹಂಗಾಗಿ ಬಾರಕ್ಕ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು. ಹಾಗಾಗಿ ಹೋದ್ವಿ. ನನಗಂತೂ ತುಂಬ ಜಾಸ್ತಿ ಸಿಕ್ತು ಸಸಿ, ಇದು ಸೇವಂತಿಗೆ ಸಸಿಗಳಂತೂ. ಇನ್ನು ನೆಕ್ಸ್ಟು ನರ್ಸರಿಗೆ ಹೋಗಂಗೆ ಇಲ್ಲ, ನಾನು ದುಡ್ಡು ಕೊಟ್ಟು ಸೇವಂತಿಗೆ ಗಿಡ ತರೋ ಅಷ್ಟೇ ಇಲ್ಲ ನನಗೆ, ಅಷ್ಟು ಸೇವಂತಿಗೆ ಗಿಡಗಳು ಸಿಕ್ಕಿದೆ. ತುಂಬ ಸೇವಂತಿಗೆ ಗಿಡಗಳು ಸಿಕ್ಕಿದೆ. ನಮ್ಮ ಯಜಮಾನ್ರಂತೂ ಕೇಳಬೇಕಾ, ಬನ್ನಿರಿ ಸಾಕು ಅಂತ ಅವರು ಬೊಬ್ಬೆ, ಒಂದೇ ಸಮ ಬೊಬ್ಬೆ. ಈ ನರ್ಸರಿ ಅಡ್ರೆಸ್ ಎಲ್ಲ ಕೇಳಬೇಡಿ, ಯಾಕೆ ಅಂತ ಅಂದರೆ ಇದು ನರ್ಸರಿಗೆ ಅಡ್ರೆಸ್ ಇಲ್ಲ, ಹೆಸರು ಏನು ಇಟ್ಟಿಲ್ಲ ನೋಡಿ. ತಗೊಬಂದಿದ್ದೀನಿ ಮನೆಗೆ, ತಗೊಬಂದು ನೋಡಿ ದೊಡ್ಡ ದೊಡ್ಡದೆಲ್ಲ ಡಿವೈಡ್ ಮಾಡಿದ್ದೀನಿ ನಾನು. ಕಲರ್ ನೋಡಿ, ಕಲ್ಲರಂತೂ ತುಂಬ ಚೆನ್ನಾಗಿದೆ. ಇನ್ನು ಈ ಕಲ್ಲರ್ನ ನರ್ಸರಿನಲ್ಲಿ ತಂದು ಹಾಕಿದ್ರೂ ಬರಲೇ ಇಲ್ಲ ಅದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ತುಂಬ ರೇರ್ ಕಲ್ಲರು ನೋಡಿ. ದೊಡ್ಡ ದೊಡ್ಡದೆಲ್ಲನೂ ನಾನು ಸಪ್ರೇಟ್ ಮಾಡಿದ್ದೀನಿ, ಇನ್ನು ಚಿಕ್ಕದೂ ಅಷ್ಟೇ ಸಪ್ರೇಟ್ ಮಾಡಿದ್ದೀನಿ. ಅದು ಸ್ವಲ್ಪ ರೀಪಾಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಎಲ್ಲನೂ ನೋಡಿ ಕೆಳಗಡೆ ಹಾಕ್ಕೊಂಡು ಎಲ್ಲನೂ ನೋಡಿ ಸಪ್ರೇಟ್ ಮಾಡ್ತಾಯಿದ್ದೀನಿ. ಅದು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ಥರ ಅದು ರೀಪಾಟ್ ಮಾಡಿದೆ, ಆ ಪಾಟ್ ಇಲ್ದಲೇ ಎಷ್ಟು ಫಜೀತಿ ಆಯಿತು, ಅದೆಲ್ಲನೂ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಬೇರೆಲ್ಲ ಬಂದಿದೆ. ಮತ್ತು ಅದ್ರ ಪಕ್ಕದಲ್ಲೇ ಬೇರು ಪಕ್ಕದಲ್ಲೇ ಎಕ್ಸ್ಟ್ರಾ ಸಸಿಗಳೆಲ್ಲ ಬಂದಿದ್ದಾವೆ. ನೀವು ನರ್ಸರಿನಲ್ಲಿ ತಗೋಬೇಕಾದ್ರೂ ಅಷ್ಟೇ ಈ ಥರ ಪಕ್ಕದಲ್ಲಿ ಸಸಿಗಳನ್ನ ಬಂದಿರೋದು ನೋಡಿ ತಗೊಳ್ಳಿ, ತುಂಬ ಚೆನ್ನಾಗಿದೆ ಇದು ಸೇವಂತಿಗೆ ಗಿಡಗಳಂತೂ. ಈ ಸೇವಂತಿಗೆ ಗಿಡ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.